ತುಮಕೂರು ನಗರದ ಮರಳೂರು ದಿಣ್ಣೆಯಲ್ಲಿ ಸಮಾಜ ಸೇವಕರಾದ ಮಕ್ಧೂಮ್ ಅಲಿಯವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಹಾಗೂ ವಾರ್ಡಿನ ನಾಗರಿಕರ ಕುಂತು ಕೊರತೆಗಳ ಸಭೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು ಇಕ್ಬಾಲ್ ಅಹಮದ್ ಹಾಗೂ ಕೌಶಲ್ಯ ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರು ಮುರಳೀಧರ ಹಾಲಪ್ಪ ಪಾಲ್ಗೊಂಡು ಸಾರ್ವಜನಿಕರ ಕುಂತು ಕೊರತೆಗಳ ಅಹವಾಲುಗಳನ್ನು ಸ್ವೀಕರಿಸಿದರು ಹಾಗೂ ವಾರ್ಡಿನ ಸಾರ್ವಜನಿಕರಿಗೆ ಮುಂದಿನ ದಿನದಲ್ಲಿ ಸರ್ಕಾರಿ ಸೌಲಭ್ಯಗಳನ್ನು ಈ ವಾರ್ಡಿನ ನಾಗರಿಕರಿಗೆ ಕೊಡಿಸುತ್ತೇನ ಎಂದು ಧೈರ್ಯ ತುಂಬಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಕೌಸರ್ ಪಾಷ, ಶಬೀರ್, ಚಂದ್ರು, ಚಾಂದು, ಇಲಿಯಾಜ್ ಅಹ್ಮದ್, ಸೈಯದ್ ಸಾಜನ್ ಹಾಗೂ ವಾರ್ಡಿನ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಾರ್ಡಿನ ನಾಗರಿಕರು ಉಪಸ್ಥಿತಿಯಲ್ಲಿದ್ದರು. Reported by Jasmine AAKRAMAN National TV, Tumakuru.
ನಮಗೆ ಉತ್ತರ ಸಿಗಂಗಾಗ್ಬೇಕು. ಅವತ್ತು ನಮ್ಗೇನಾದ್ರೂ ಕೈಯಲ್ಲಿ ಆರ್ಡರ್ ಸಿಗಂಗಾಗ್ಬೇಕು. ಅವತ್ತು ಮನವಿ ಕೊಡಬಾರ್ದು, ನಾವು ಮನವಿನ ಮುಂಚೆನೆ ಕೊಟ್ಟು ಅವತ್ತು ನಮ್ಗೇನಾದ್ರೂ ಅವ್ರ ಕಡೆಯಿಂದ ಉತ್ತರ ಸಿಗಂಗಾಗ್ಬೇಕು. ಇದು ನಮ್ಮ ಕಳಕಳಿದು. ಇದನ್ನ ಸಂಘದ ವತಿಯಿಂದ ಇಕ್ಬಾಲ್ ಭಾಯ್ ಅವರ ಮುಖೇನ ಈ ಕಾರ್ಯಕ್ರಮನ ಮಾಡೋದಕ್ಕೆ ನಾವುಗಳೆಲ್ಲರೂ ನಿಮ್ ಜೊತೆ ಇರ್ತೀವಿ, ಕೈ ಜೋಡಿಸ್ತೀವಿ ಅಂತೇಳಿ ಈ ಕಾರ್ಯಕ್ರಮ ಇವತ್ತೊಂದಕ್ಕೆ ನಿಲ್ಲಬಾರದು. ಮುಖ್ಯಮಂತ್ರಿಗಳು ಬರೋದಕ್ಕಿಂತ ಮುಂಚೆ ಈ ತರದ್ದು ಒಂದು ಮೂರ್ನಾಲ್ಕು ಸಭೆಗಳಾಗಿ ಒಂದು ಚುರುಕು ಮೂಡ್ಸಂಗಾಗ್ಬೇಕು. ಹಾಗೆ ನಮ್ಮ ಮಹಾನಗರ ಪಾಲಿಕೆಗೆ ದಕ್ಷ ಅಧಿಕಾರಿ ಬಂದಿದ್ದಾರೆ, ಅಶ್ವಜ ಅವರು, ಅಶ್ವಜ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹಿತ ಈ ವಿಷಯಗಳನ್ನ ಇಲ್ಲಿ ಭೇಟಿ ಇರ್ಬೋದು, ಕಚೇರಿಗೆ ಹೋಗಿ ಅದಕ್ಕೊಂದು ಉತ್ತರ ಸಿಗುವಂಥದ್ದು ಏನಾದ್ರೂ ಕೆಲಸಗಳು ಆಗುವಂತ ನಿಟ್ಟಿನಲ್ಲಿ ನಾವುಗಳೆಲ್ಲ ನಿಮ್ ಜೊತೆ ಇರ್ತೀವಿ ಅಂತೇಳಿ. ಅದಕ್ಕೆ ನಮ್ಗೇನು ಪಂಚವಾರ್ಷಿಕ ಯೋಜನೆ ಬೇಕಾಗಿಲ್ಲ. ಇದೊಂದು 8-10 ದಿವಸದಲ್ಲೇ ಆ ಕಾರ್ಯ ಅದು ಅನುಷ್ಠಾನ ಆಗ್ಬೇಕು ಅಂತೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಕಾರಣೀಭೂತರಾದಂಥ ಎಲ್ಲ ಆಯೋಜಕರಿಗೆ ನನ್ನ ಅಭಿನಂದನೆಗಳನ್ನ ಹಾಗೂ ಹೊಸ ವರ್ಷ ಎಲ್ಲ ಕುಟುಂಬದವ್ರಿಗೆ 2024 ನಿಮ್ಗೆಲ್ಲರಿಗೂ ಒಂದು ನಮ್ಮ ಎಲ್ಲ ಭಾಗ್ಯಗಳು ನಿಮ್ಮ ಕುಟುಂಬಕ್ಕೆ ಸುಭಿಕ್ಷೆ ಉಂಟು ಮಾಡಲಿ ಅಂತ ಹೇಳಿ ತಮಗೆಲ್ಲರಿಗೂ ವಂದಿಸಿ, ಹಾಗೇನೆ ಈ ಜನವರಿ 30 ಒಳಗಡೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ KMDC ಹಾಗೂ ಅಲ್ಪಸಂಖ್ಯಾತರ ರಾಜ್ಯ ಸರ್ಕಾರದ ಇಲಾಖೆ ಹಾಗೇನೆ ಆಯೋಗ ಅಲ್ಪಸಂಖ್ಯಾತರ ಕಮಿಷನ್ ಏನಿದೆ, ಈ ಮೂರು ಜಂಟಿಯಾಗಿ ಅದರೊಟ್ಟಿಗೆ ಆಗಬೇಕು, ಅದರಲ್ಲೂ ಯುವಕರು ಹೆಣ್ಣುಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಅವತ್ತೊಂದು ಕಾರ್ಯಕ್ರಮನ ಪ್ಲಾನ್ ಮಾಡ್ತಾ ಇದ್ದೀವಿ. ಅದನ್ನ ನಮ್ಮ ಇಕ್ಬಾಲ್ ಭಾಯ್ ಕೇಳ್ಕೊಂಡು ಒಂದು ಯಾವ್ದಾರ ಒಂದು ದಿನಾಂಕ ನಿಗದಿ ಮಾಡಿಕೊಂಡು ನಿಮ್ಗೆಲ್ರಿಗೂ ಒಂದು ಕೈಪಿಡಿ ತರ ಕೊಡಬೇಕು ಅಂತ ಹೇಳಿ. ಹಾಗೇನೆ ಈಗ ರಾಜ್ಯ ಸರ್ಕಾರ 2.5 ಲಕ್ಷ ಮನೆಗಳನ್ನ ಇವಾಗ ಎಲ್ಲರಿಗೂ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಹಾಗೆ ನಿನ್ನೆ ಕಾರ್ಮಿಕ ಸಚಿವರು ಸಹಿತ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ, ಯಾರು ನೌಕರರು ಹೆಚ್ಚಿಗೆ ನಾವುಗಳು ಈ ಭಾಗದಲ್ಲಿ ವಾಸ ಮಾಡ್ತೀವಲ್ಲ, ಮಾಡ್ತಿರೋರು ಯಾರು? ಟಿಂಕ್ರಿಂಗು, ಪೇಂಟಿಂಗು, ಆಟೋಮೊಬೈಲು, ಈ ಡ್ರೈವರ್ಗಳು, ಕಂಡಕ್ಟರ್ಗಳು, ಕ್ಲೀನರ್ಗಳು ಹೆಚ್ಚಿಗೆ ಇದ್ದಾರೆ ಈ ಭಾಗಗಳಲ್ಲಿ. ಅವ್ರಿಗೆ ಅನುಕೂಲ ಆಗಬೇಕು ಅಂತೇಳಿ ಯಾವ್ಯಾವ ಇಡೀ ದೇಶದಲ್ಲಿ ಇರದೇ ಇರತಕ್ಕಂಥ ಸ್ಕೀಮ್ಗಳನ್ನ ನಮ್ಮ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ಅನುಷ್ಠಾನ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಅದು ನಿಮಗೆ ತಲುಪಬೇಕು. ಅದು ಆ ತಲುಪಬೇಕು ಅಂತ ಹೇಳಿದ್ರೆ ನೇರವಾಗಿ ನಿಮ್ಮ ಲಿಂಕು ಅಧಿಕಾರಿಗಳ ಮುಖೇನ ಇರಬೇಕು. ಕಾರ್ಮಿಕ ಇಲಾಖೆ, ಉದ್ಯೋಗ ತರಬೇತಿ ಇಲಾಖೆ, ಸರ್ಕಾರದ ಅಲ್ಪಸಂಖ್ಯಾತರ ಇಲಾಖೆ, KMDC minority development corporation, ಅವ್ರ ಮುಖಾಂತರ ನಿಮ್ಮ ಸಂಬಂಧ ಇರಬೇಕು ಅಂತ ಹೇಳಿದ್ರೆ ಒಂದು ಯಾವ್ದಾರ ಒಂದು ಕಾರ್ಯಕ್ರಮನ ಅದನ್ನ ನಮ್ಮ ಇಕ್ಬಾಲ್ ಅವ್ರಿಗೂ ಕೇಳಿ ನೀವುಗಳೆಲ್ಲ ಕೈ ಜೋಡಿಸಿದ್ರೆ ಎಲ್ಲಾದ್ರೂ ಒಂದ್ ಕಡೆ ಎಲ್ಲ ಮುತುವಲ್ಲಿಗಳಿರ್ಬೋದು ಅಥವಾ ಎಲ್ಲ ಮುಖಂಡರು ಏನಾರು ಅಲ್ಪಸಂಖ್ಯಾತರಿಗೆ ಸ್ಪೆಷಲ್ ಆಗಿ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಮ್ಮ ಅಭಿಲಾಷೆ. ನಿಮ್ಮ ನಾಯಕರುಗಳ ಮುಖಂಡರುಗಳ ಮುಖೇನ ಅದನ್ನ ಈ ತಿಂಗಳಲ್ಲೇ ಅದನ್ನೇನಾದ್ರೂ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ನಮ್ಗೆಲ್ಲರಿಗೂ ಮತ್ತೊಮ್ಮೆ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.